ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದಲ್ಲಿರುವಂತಹ ಶ್ರೀ ದೇವರಾಜು ಅರಸು ಮೆಟ್ರಿಕ್ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳ ಮೂಲಭೂತ ಸೌಲಭ್ಯಗಳ ಕೊರತೆ ಗಂಭೀರ ಸಮಸ್ಯೆಯಾಗಿ ಪರಿಣಮಿಸಿದೆ. ದಿವಂಗತ ದೇವರಾಜು ಅರಸುರವರ ಹೆಸರಿನ ಈ ಹಾಸ್ಟೆಲ್ನಲ್ಲಿ ಮಕ್ಕಳಿಗೆ ತಕ್ಕಮಟ್ಟಿನ ರಕ್ಷಣೆ ಹಾಗೂ ವಸತಿ ವ್ಯವಸ್ಥೆ ಇಲ್ಲದಿರೋದು ಪೋಷಕರು ಹಾಗೂ ಸ್ಥಳೀಯರಲ್ಲಿ ಆತಂಕವನ್ನ ಮೂಡಿಸಿದೆ. ಹಾಸ್ಟೆಲ್ನಲ್ಲಿ ರಾತ್ರಿ ವೇಳೆಯಲ್ಲೂ ಕತ್ತಲೆಯೇ ಆವರಿಸಿದ್ದು, ಹೊರಾಂಗಣದಲ್ಲಿ ಲೈಟ್ ವ್ಯವಸ್ಥೆಯೇ ಇಲ್ಲ. ವಿದ್ಯಾರ್ಥಿಗಳು ಸುರಕ್ಷಿತವಾಗಿ ಸಂಚರಿಸಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಮಗದೇ ಹಾಕ್ಕೊಡ್ತೀನಿ ಅಂತ ರೆಡಿ ಮಾಡ್ಸೋ ಕೊಟ್ಟವ್ರೆ ಈ ಸರಿ ಒಂದು ಎರಡು ತಿಂಗಳು.
ಎಷ್ಟು ವರ್ಷದಿಂದ? ಇದು ಹೆಚ್ಚು ಕಮ್ಮಿ ಒಂದು ವರ್ಷದ ಹಿಂದೆ ನಾವು ಕಂಪ್ಲೇಂಟ್ ಮಾಡಿದ್ವಿ
ಹಾಂ, ಕಂಪ್ಲೇಂಟ್ ಮಾಡಿದ್ದು ನನಗೆ ಗೊತ್ತಿಲ್ಲ ಸರ್.
ಕಂಪ್ಲೇಂಟ್ ಮಾಡಿದ್ವಿ ಹಾಂ, ಇರಲಿ, ಓಕೆ.
ಒಟ್ಟಿನಲ್ಲಿ ಕೊಟ್ಟವ್ರೆ ಒಟ್ಟಿನಲ್ಲಿ.
ಮತ್ತು ಇಲ್ಲಿ ಹಾಸ್ಟೆಲ್ಗಳಲ್ಲಿ ಪ್ರತಿಯೊಂದು ಸಿಸ್ಟಮು ಕೂಡ ಒಂದು ಕಿಟಕಿ ವ್ಯವಸ್ಥೆ ಇಲ್ಲ, ಒಂದು ಇದಿಲ್ಲ. ಪಾಪ ಮಕ್ಕಳಿಗೆಲ್ಲ ಸೊಳ್ಳೆ ಕಡಿತವೆ, ಮತ್ತು ಯಾರಿಗೋ ಮಗುಗೆ ಡೆಂಗ್ಯೂ ಜ್ವರ ಬಂದಿತ್ತಂತೆ. ಈ ವಿಚಾರ ನಿಮ್ಗೆ ಏನಾದ್ರು ಗೊತ್ತಾ?
ಡೆಂಗಿ ಜ್ವರ ಯಾರು ಬಂದಿಲ್ಲ.
Okay, C C camera running ಇದೆಯಾ?
ಹಾಂ, on ಆಗಿದೆ, ಆನ್ ಆಗಿದೆ.
C C camera running ಇದೆಯಾ? ಆನ್ ಆಗಿದೆಯಾ? ನಾನು ಬಂದಿರೋದು ಹಂಗೆ ತೋರಿಸಿ ಒಂದು ನಿಮಿಷ ಹಂಗೆ.
ಅದು ಪಾಸ್ವರ್ಡ್ ನಮ್ಗೆ ಗೊತ್ತಿಲ್ಲ ಸರ್. ಅದು ಸಿಸ್ಟಮಲ್ಲಿ ಕೊಟ್ಬಿಟ್ಟು ಹೋಗೋರೆ ಅವರು.
ಹಾಂ, ಒಂದು ನಿಮಿಷ. ಯಾರು ಯಾರಿಗೆ ಗೊತ್ತಾ ಪಾಸ್ವರ್ಡು?
ಗೌರ್ಮೆಂಟ್ ಗೌರ್ಮೆಂಟವರು ಅಡುಗೆ ಭಟ್ರು ಇದ್ದಾರೆ.
ಒಂದು ನಿಮಿಷ ಸರ್, ಪಾಸ್ವರ್ಡ್ ಯಾರಿಗೆ ಗೊತ್ತು?
ಅವರು ಅಡುಗೆ ಭಟ್ರು, ಗೌರ್ಮೆಂಟ್ ಅಡುಗೆ ಭಟ್ರು.
ಗೌರ್ಮೆಂಟ್ ಲಾಗಿನಾ?
ಹಾಂ
ಹಾಂ, ಓಕೆ. ಗೌರ್ಮೆಂಟ್ ಲಾಗಿನ್ ಅಂದರೆ ಬಿ ಒ ಆಫೀಸಲ್ಲಿ ಇರ್ತದಾ?
ಹಾಂ, ಅವ್ರ ಹತ್ರ
ಓಕೆ. ಆಮೇಲೆ ಮಕ್ಕಳಿಗೆ ಇಲ್ಲಿ ಕಿಟಕಿಗಳು ವ್ಯವಸ್ಥೆ ಇಲ್ವಲ್ಲ, ನೀವೆಲ್ಲೂ ಕಂಪ್ಲೇಂಟ್ ಮಾಡಿಲ್ವಾ?
ಹೇಳಿದ್ರ ಸರ್, ಮೆಸ್ ಹಾಕೊಡ್ತೀನಿ ಅಂತ, ಮೆಸ್ ಹಾಕೊಡ್ತೀನಿ ಅಂತ ಹೇಳೋರೆ.
ಅವರು ಮನೆ ಕೊಳ್ಳೋ ರೂಮ್ಗೆ ಪಾಪ.
ಸ್ವಲ್ಪ ಹೇಳಿದ್ದೀವಿ.
ಹಾಂ ಹಾಂ ಮತ್ತು ಮೇಲ್ಗಡೆ ಇದು ಲೈಟಿಂಗ್ಸ್ ಇಲ್ಲ, ಆ ಕಡೆ ಪಾಪ ಗಾಡಿಗಳೆಲ್ಲ ತಿರುಗಾಡ್ತಾ ಇದೆ, ಮತ್ತು ಅಲ್ಲಿ ಹೊಗೆ ಹಾಕಿದ್ದಾರೆ, ಎಲ್ಲ ಮಕ್ಕಳಿಗೆ ಬರ್ತಾ ಇದೆ ಹೊಗೆ.
ಇದು ಈ ಸರಿ ನಾನು ಹಾಕಿರೋದು ಒಂದು ಸ್ವಲ್ಪ ಗಲೀಜು ಗಲೀಜಂತ ಈಗ ಹೋಗಿದೆ, ಗಲೀಜಂತ ಇದೆ,
ಹಾಂ, ಅಲ್ಲಿ ಹೊಗೆ ಹಾಕಿದ್ರೆ ಎಲ್ಲ ನೇರ ಇಲ್ಲಿ ಮಕ್ಕಳು ಬರಲ್ವಾ? ಮಕ್ಕಳು ಯಾರು ಕೆಡಲ್ವಾ? ಅದಕ್ಕೆ ಬೇರೆ ಸಿಸ್ಟಮ್ ಇಲ್ವಾ?
ಈಗ ಹಾಕಿರೋದು.
ಕೋಣೆಯ ಕಿಟಕಿಗಳು ಕೆಟ್ಟ ಸ್ಥಿತಿಯಲ್ಲಿದ್ದು, ಬಾಗಿಲುಗಳು ಸರಿಯಾಗಿ ಮುಚ್ಚದ ಕಾರಣ ಸೊಳ್ಳೆ ಹಾಗೂ ಕೀಟಗಳು ನೇರವಾಗಿ ಕೊಠಡಿಗಳಿಗೆ ಪ್ರವೇಶಿಸುತ್ತವೆ. ಫ್ಯಾನ್ ವ್ಯವಸ್ಥೆ ಇಲ್ಲದ ಕಾರಣ ಮಕ್ಕಳು ಉಸಿರಾಡೋದೇ ಕಷ್ಟವಾಗುವ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ.
ಯಾಕಂದರೆ ಪೇರೆಂಟ್ಸು ಯಾರು ನಂಬಿ ಬಿಟ್ಟಿರ್ತಾರೆ ಹೇಳಿ?
ವಾರ್ಡ ನಂಬಿ ನಂಬಿ ಬಿಟ್ರೆ ಒಳ್ಳೆ.
ಹಾಂ, ಎಷ್ಟೋ ಸರ್ಕಾರಿ ಶಾಲೆಗಳು ಹಾಸ್ಟೆಲ್ಗಳೆಲ್ಲ ಮುಚ್ಚಾಗ್ತದೆ ಈ ವ್ಯವಸ್ಥೆ ನೋಡಿನಾ? ಏನಮ್ಮ, ನಾವು ಒಂದು ಸಲ ವಾರ್ನಿಂಗ್ ಮಾಡಿದ್ವಿ ತಾನೆ?
ಮಾಡಿದ್ರು ಬಿಡಿ ಸರ್, ನಿಮ್ಮನ್ನ ತಪ್ಪು ಅಂತ ಹೇಳಕ್ಕಾಗಲ್ಲ.
ಹ್ಞೂ, ಈ ಸಿ ಸಿ ಕ್ಯಾಮ್ರಾ ಫಿಕ್ಸ್ ಮಾಡಿದ್ರೆ ಒಂದು ಲೈಟಿಂಗ್ಸು ಅವತ್ತು ಪರದಾಡ್ತಿದ್ರು ಲೈಟಿಂಗ್ ಲೈಟಿಂಗ್ಸ್ ಹಾಕೋದಕ್ಕೆ.
ಎಲ್ಲ ಥರದಲ್ಲೂ ವಾರ್ನಿಂಗ್. ಹ್ಞೂ, ಎಲ್ಲ ನೀವು ಮಾಡೋಗಿದ್ರಿ.
ಹಾಂ,
ಇವರು ತಲೆಗೆ ಹಚ್ಕೊಳ್ಳಲ್ಲ. ಯಾವ್ದೊಂದು ಬಿಡು ಹೇಳ್ದಾಗ ಮಾತ್ರ ಹ್ಞೂ ಅಂತಾರೆ ಅಷ್ಟು ಬಿಟ್ರೆ ನೀವು ಮತ್ತೆ ತಲೆಗೆ ಹಾಕೊಳ್ಳೋದಿಲ್ಲ.
ತೋ ತೋ ತೋ.
ಅವ್ರು ಯಾರು ಹೇಳ್ತಾರೆ ಬನ್ನಿ ಮೇಲೆ.
ವಿದ್ಯಾರ್ಥಿಗಳು ಸಮವಸ್ತ್ರ ಇಡಲು ಸ್ಥಳವಿಲ್ಲದಂತಿದೆ. ಮಲಗಲು ಹಾಸಿಗೆಗಳ ಕೊರತೆ ಗಂಭೀರ ಅಸಮಾಧಾನಕ್ಕೆ ಕಾರಣವಾಗಿದೆ. ಹಾಸ್ಟೆಲ್ ಹೊರಗಡೆ ಇರುವ ದಹನದಿಂದ ಉಂಟಾಗುವ ಹೊಗೆ ನೇರವಾಗಿ ಕೊಠಡಿಗಳಿಗೆ ತಲುಪ್ತಾ ಇದ್ದು, ಮಕ್ಕಳು ಶುದ್ಧ ಗಾಳಿಯನ್ನ ಪಡೆಯಲಾಗದ ಸ್ಥಿತಿ ವರದಿಯಾಗಿದೆ.
ಈಗ ನೋಡಿ, ಬಟ್ಟೆಗಳೆಲ್ಲ ಬಿದ್ದೋಯ್ತೈತೆ, ಕಾಣಿಗಳೇ ಇಲ್ಲ.
ಕಾಲುಗಳು ಲಾಕರು ಇಲ್ಲ. ಲಾಕರ್ ಇಲ್ಲ ಒಂದು.
ಹೊಗೆ ಬರ್ತಾ ಇದೆ, ಮಕ್ಕಳಿಗೆ ಸೇಫ್ಟಿ ಕೊಡಿ ಅಂದ್ಬಿಟ್ಟು ನೀವೇನೋ ಮಾತಾಡೋಕ್ಕಾಗಲ್ವಾ? ಹಾಂ, ಇಲ್ಲಿ ನಿಮ್ಗೆ ಏನು ಅನ್ಸಲ್ವಾ? ಇಲ್ಲಿ ನಿಮ್ಮ ಮಕ್ಕಳಿದ್ರೆ ನೀವು ಹಿಂಗೆ ಕೊಡ್ತಾ ಇದ್ದೀರಾ? ಹೇಳಿ ಇವರೇ, ಬನ್ನಿ. ಇಲ್ಲೆಲ್ಲ ಸೈಡ್ಗೆ ಹೋಗ್ತಾಯಿದ್ರ ಬನ್ನಿ. ಪಾಪ ಮಕ್ಕಳು, ಬೇರೆಯವ್ರ ಮಕ್ಕಳು ಮಕ್ಕಳಲ್ವಾ? ಹಾಂ, ನೋಡಿ ಕತ್ತಲ್ಲಿ ಹ್ಞೂ ನೀವು ಹೋಗಕ್ಕೆ ಭಯ ಪಡ್ತಾಯಿದ್ರಿ, ಮಕ್ಳು ಯಾವ ರೀತಿ ತಿರ್ಗಾಡ್ತಾರಲ್ಲಿ?
ಇನ್ನೊಂದು ಪ್ರಮುಖ ಅಸಮಾಧಾನಕಾರಿ ಅಂಶವೆಂದರೆ ಹಾಸ್ಟೆಲ್ ವಾರ್ಡನ್ ಹಾಸ್ಟೆಲ್ ಅಲ್ಲಿ ಇರೋದೇ ಇಲ್ಲ. ಸಿಸಿ ಕ್ಯಾಮೆರಾಗಳು ಅಳವಡಿಸಿದ್ರೂ ಕಾರ್ಯನಿರ್ವಹಿಸುವ ಸ್ಥಿತಿಯಲ್ಲಿಲ್ಲ. ಇದರಿಂದ ಹಾಸ್ಟೆಲ್ ಭದ್ರತೆ ಸಂಪೂರ್ಣ ಕುಸಿತಗೊಂಡಿದೆ. ದಿವಂಗತ ದೇವರಾಜು ಅರಸುರವರು ಹುಟ್ಟಿದ ತಾಲೂಕಿನಲ್ಲೇ ಅವರ ಹೆಸರಿನ ಹಾಸ್ಟೆಲ್ ಈ ಮಟ್ಟಿಗೆ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವುದು ದುಃಖಕರ ಚಿತ್ರಣವನ್ನು ನೀಡುತ್ತದೆ. ಈ ಸ್ಥಿತಿ ಇಲ್ಲಿ ಹೀಗಿದ್ರೆ ಬೇರೆ ಪ್ರದೇಶಗಳ ಹಾಸ್ಟೆಲ್ ಸ್ಥಿತಿ ಹೇಗಿರಬಹುದು ಎಂಬ ಪ್ರಶ್ನೆ ಸ್ಥಳೀಯರೊಳಗೆ ಎದ್ದಿವೆ. ಸ್ಥಳೀಯರು ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಮಕ್ಕಳ ಸುರಕ್ಷತೆ ಹಾಗೂ ವಸತಿ ವ್ಯವಸ್ಥೆ ಸುಧಾರಿಸಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ಹಾಸ್ಟೆಲ್ ನಿರ್ವಹಣೆಯಲ್ಲಿ ಗಂಭೀರ ನಿರ್ಲಕ್ಷ್ಯ ತೋರಿರುವ ವಾರ್ಡನ್ ಹಾಗೂ ಸಿಬ್ಬಂದಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಈ ವಿಚಾರವಾಗಿ ನಾವು ಒಂದು ಸಲ ಕಂಪ್ಲೇಂಟ್ ಮಾಡಿದ್ದು.
ಮಾಡಿದ್ರಿ.
ಈ ಅಧಿಕಾರಿಗಳು ಯಾಕೆ ಎಚ್ಚರಿಕೆ ತಗೊಂಡಿಲ್ಲ? ಯಾಕೆ ಎಚ್ಚರಿಕೆ ತಗೊಂಡಿಲ್ಲ?
ನಾವು ಏನು ಮಾಡ್ತೀವಿ, ಅಧಿಕಾರಿಗಳು ಮಾಡೋದು, ನಾವೇ ಮಾಡೋದು.
ಹ್ಞೂ, ನೀವೇನೋ ಕಂಪ್ಲೇಂಟ್ ಮಾಡಿಲ್ಲ?
ಹಾಂ, ನಾವು ನಮ್ದೇನು ನಮ್ಮ ಕೆಲಸ ಅಷ್ಟೇ.
ಓಕೆ.
ಪಾಪ ಒಂದ್ ಹುಡುಗಂಗೆ ಡೆಂಗು ಬಂದು
ಯಾರು ಕೊಳೆ ಮಾಡಕ್ ಬರ್ ಸಾಹೇಬ್, ನಾವು ರಾತ್ರಿ ಕಡೆ ಮನೆಗೆ ಹೋಗ್ಬೇಕಾರೆ ಸಾರ್.
ಫ್ಯಾನು ಇಲ್ವಾ?
ಫ್ಯಾನ್ ಇಲ್ಲ. ಒಬ್ಬ ಮಧು ಅಂತ ಒಬ್ಬ ಇದ್ದ,
ಈ ರೂಮಲ್ಲಿ ಫ್ಯಾನೇ ಇಲ್ಲ.
ಹಾಂ,
ಅವನಿಗೆ ಡೆಂಗ್ಯೂ ಬಂದು ಹುಷಾರ್ ತಪ್ಪಿದ್ದ. ಅವನ ಹಾಸ್ಟೆಲ್ನೇ ಯಾರನ್ನ ಮಧು.
ಓ ಹೋ ಹೋ.
ಸರ್ ಹಾಂ ಹೌದು,
ಹೋಗ್ಲಿ, ಮನೆ ಕಡೆ ಸೇಫ್ಟಿ ಇದೆಯಾ?
ಸೊಳ್ಳೆ ಫುಲ್ಲು ಸೊಳ್ಳೆ, ಫ್ಯಾನ್ ಇಲ್ಲ.
ಅದು ಫ್ಯಾನ್ ಓಡ್ತಾ ಇರ್ತದು,
ಅದು ಓಡ್ತಾನೆ ಇಲ್ಲ. ಅದೇ ಪಿಚ್ಚಿ ನೋಡು
ಓಡ್ತಲ್ಲ, ಫ್ಯಾನೇ ಇಲ್ಲ.
ಹ್ಞೂ,
ಸೊಳ್ಳೆ ಬತ್ತೆ ಎಷ್ಟೊತ್ತಲ್ಲ.
ಎರಡೇ ರೂಮಲ್ಲಿ ಇರೋದು ಸರ್ ಫ್ಯಾನು.
ಸರ್. ನಾವು ಮಲ್ಕೊಳ್ಳೋದು ಈ ರೂಮು, ಈ ರೂಮಲ್ಲೇ ಫ್ಯಾನ್ ಇಲ್ಲ.
ಅಯ್ಯೋ.
ಆ ಕಡೆ ಪಕ್ಕ ಪಕ್ಕದ ರೂಮಲ್ಲ ಎಸ್ ಎಮ್ ಎಸ್ ಅಂತ ಬಾಗ್ಲು ಹಾಕ್ಬಿಡ್ತಾರೆ.
ಹ್ಞೂ
ಎರಡೆರಡು ಫ್ಯಾನ್ ಇದ್ದೋ ಒಂದ್ ರೂಮಲ್ಲಿ, ಅದನ್ನೂ ಒಂದೊಂದು ಬಿಚ್ಕೊಂಡ್ ಮಾಡ್ಕೊಂಡವ್ರು.
ಹ್ಞೂ ಹ್ಞೂ
ಬಿಚ್ಕೊಂಡು ಮಾರ್ಕೊಳ್ಳೋದು, ಬಿಚ್ಕೊಂಡ್ ಮಾರ್ಕೊಳ್ಳೋದು.
ಅದರಲ್ಲೂ ಒಂದೊಂದು ಲೈಟು ಇಲ್ಲ.
ಇವರೇ ಬಿಚ್ಕೊಂಡು ಮಾಡ್ಕೊಳ್ಳೋದಾ?
ಹ್ಞೂ ಸಾರ್, ಆಲೆ ಕೊಟ್ಬಿಟ್ರು, ಆಲೆ ಕೊಟ್ಬಿಟ್ರು. ಆರು ರೆಕ್ಕೆ ಕೊಟ್ಟಿರೋದು ಸರ್ ಯಾರು ಕಣ.
ಆಮೇಲೆ ಒಂದು ಸಲ ಬಂದಾಗ ಇಲ್ಲಿ ಏಳೆಂಟು ಜನ ಬಂದ್ಕೊಂಡು ಎಣ್ಣೆ ಗಿಣ್ಣೆ ಕುಡಿತಾಯಿದ್ರು. ನಾನು ಬಂದು ವಾರನ್ ಮಾಡ್ಕೊಂಡೋಗಿದ್ದೆ. ಈಗ ಅದೆಲ್ಲ ಕಂಟ್ರೋಲ್ ಆಯ್ತಾ?
ಹಾಂ, ಅದೇನು ಇಲ್ಲ ಈಗ,
ಹ್ಞೂ
ಕಂಟ್ರೋಲ್ ಆಗತ್ತ ಈಗೇನಿಲ್ಲ, ಎಲ್ಲ ಎಲ್ಲ ಕಂಟ್ರೋಲ್ ಆಗತ್ತ.
ಏನು ಇಲ್ಲ ಇಲ್ಲಿ.
ಹಾಂ.
ಯಾರು ಬರ್ತಾರ ಸರ್,
ನಾವೇ ವಾರ್ ಮಾಡ್ತೀವಿ ಅಣ್ಣ, ಹಿಂಗೆ ಬಂದರೆ ಇನ್ನೊಂದ್ಸಲಿ ಬಿ ಆಫೀಸರ್ಗೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ನಾವೇ ವಾರ್ ಮಾಡ್ತೀವಿ
ಯಾರು ಬರ್ತಾರ? ಆಮೇಲೆ ಮಾಸ್ಟರ್ ಬೇರೆ, ಸುರೇಶ್ ಮಾಸ್ಟರ್ಗಳು, ಪಿ ಟಿ ಮಾಸ್ಟರ್ ನೋಡಿ, ಅವ್ರು ಬಂದ್ರು.
ಹ್ಞೂ
ಯಾರೇ ಬಂದು ಸಂಜೆ ಹೊತ್ತಾರು ಕಾಯ್ತಾರೆ. ಈಗ ಅವ್ರು ಕಂಡ್ಬಿಟ್ಟು ಹುಡುಗ ಏನ್ ಮಾಡ್ತಾರೆ, ಬಿಟ್ಟು ಬಿಟ್ಟು ಓಡಾಬಿಟ್ಟವ್ರೆ ಸರ್
ಸರ್. ಅದು ಯಾರೋ
ಹ್ಞೂ.
ಕಂಡ್ಬಿಟ್ಟು.
ಒಂದಿಬ್ರು ಸರ್ ಮನೆ
ಸರಿ, ಈ ಬೋರ್ಡಿಂಗು ಏನು ಕಾಣ್ತಾ ಇಲ್ವಲ್ಲ ಬೆಟ್ಟದಪುರ ಅಂದ್ಬಿಟ್ಟು ಅದು ಹಾಸ್ಟ್ಲದು ಅದರ ಕಾಣ್ಬೇಕು ತಾನೆ?
ಆಧಾರ್ ಆ ಲೈಟ್ ಸೂರ್ಯ ಬೆಳಕು ಗೊತ್ತಾಯ್ತು, ಯಾಕೆ ಆ ಲೈಟ್
ಎಲ್ಲ ಲೈಟ್ ಇತ್ತು, ಬರ್ನಾಗೈತೆ ಅದು ಈಗ.
ಸರ್ ನಾವು ಹೇಳು.
ಈಗ ಈಗ ಬಂದು ಐದು ವರ್ಷ ಆಗುತ್ತೆ.
ಯಾರು ಪರ್ಮನೆಂಟು?
ಅದೇ ಒಂದ್ಸಲ ಬಂದ ಒಬ್ಬ ಲೇಡೀಸ್ ಇದ್ರು ನೋಡಿ.
ಹಾಂ, ಅವ್ರಿದ್ದಾರ ಇಲ್ಲಿ?
ಹಾ, ಅವ್ರ ಪಾಪ ಎಲ್ಲ ಹೋದ್ರು ಸರ್. ಪಿರಪ್ಪ ನಾವಂದ್ರೆ ಅಪ್ಪ ಅಪ್ ಡೌನ್ ಮಾಡ್ತಾರೆ, ಬೆಳಿಗ್ಗೆ ಒಂದು ಸಂಜೆ ಬರ್ತಾರೆ ಅವ್ರು. ಡೋರ್
ಅವ್ರದ್ದು ಓಕೆ. ನೈಟ್ ಡ್ಯೂಟಿ ಯಾರು ಇಲ್ಲಿ?
ನೈಟ್ ಡ್ಯೂಟಿ ಅದೇ ಹುಡುಗ ಹೊಸ ಬಂದವನಲ್ಲ ಈಗ ಅವನೇ.
ಅವ್ರನ್ನ ನಾವು ಹನ್ನೊಂದೇ
ಹೊಸ್ದಾಗ್ ಒಬ್ಬ ಹುಡುಗ ಬಂದ ಅಂತ ಹೇಳಿ ಸರ್, ಅವನು ಲೈಟ್ ಇಲ್ಲ ಮಕ್ಕಳು ಬಿಟ್ಟು.
ನೋಡಿ, ಇಲ್ಲಿ ಬೆಂಕಿ, ಈ ಥರ ಬೆಂಕಿ ಹಾಕ್ಬಿಟ್ಟು ಈ ರೀತಿ ಹೊಗೆ ಹಾಸ್ಟೆಲ್ ಹಾಸ್ಟೆಲ್ ಒಳಗಡೆ ಹೋದರೆ, ಹಾಂ,
ಹಾಂ, ಅದೇ ತಿಳ್ಕೊಬೇಕಲ್ವ ಅವರು?
ಇದು ಹೊಗೆ ಕುಡಿದ್ರೆ ಏನಾಗಲ್ಲ ಮಕ್ಕಳು ಆರೋಗ್ಯ ಏನಾಗಬೇಕು?
ಅವ್ರ ಅವಸ್ಥೆ.
ಮತ್ತು ಇಲ್ಲೇ ಲೈಟಿಂಗ್ಸು ಹೊರಗಡೆ ಇಲ್ಲಿ ಕಳ್ಳರು ಕಾಕರು ಮತ್ತು ಎಣ್ಣೆ ಕುಡಿಯೋರೆಲ್ಲ ಇಲ್ಲಿ ಬರ್ತಾರೆ ಅಂದ್ಬಿಟ್ಟು ನಾನು ಇದು ಮಾಡಿದ್ದೀನಿ.
ಅಯ್ಯೋ, ಈಗ ನೀವು ಹೇಳೋದ್ ಸ್ವಲ್ಪ ಕಮ್ಮಿ ಮಾಡೋರೆ, ಆಗ ಜಾಸ್ತಿ ಮಾಡ್ತೀವಿ.
ಹಾಂ
ನೀವು ಹೇಳೋದ್ಮೇಲೆ ಸ್ವಲ್ಪ ಕಡಿಮೆ ಕಡಿಮೆ ಮಾಡೋರ್ ಸರ್ ಈಗ.
ಹಾಂ ಸರಿ, ಕಡಿಮೆ ಮಾಡೋದಾಯ್ತು, ಇಲ್ಲಿ ಲೈಟಿಂಗ್ಸ್ ಹಾಕಿಲ್ಲ.
ಹ್ಞೂ, ನೋಡಿ ಲೈಟ್ ಇಲ್ಲ ನಮಗೆ ನೋಡಿ ಹೆಂಗೆ ಕತ್ಲೆ. ಈಗ ಈಗ ಸಂಜೆ ಹೇಳ್ತೀವಿ ಸರ್, ನಮ್ಗೆ ಸರ್ ಈಗ ಕತ್ಲೆ ಮಾಡಿ ಹೆಂಗೆ ಸರ್ ಮಾಡೋದು ಅಂದು.
ಹಾಂ, ಮತ್ತು ವಾರ್ಡನ್ ಎಲ್ಲೋದ್ರು? ಇಷ್ಟೊತ್ತಲ್ಲಿ ವಾರ್ಡನ್ ಇಲ್ಲಿ ಇರ್ಬೇಕಲ್ವಾ? ಮಕ್ಕಳ ಜವಾಬ್ದಾರಿ ಯಾರು? ಪಾಪ ಇವ್ರನ್ನೆಲ್ಲ ನಂಬ್ಕೊಂಡು ಎಷ್ಟೋ ಮಕ್ಳು ಇಲ್ಲಿ ಇರ್ತಾರಲ್ವಾ? ಎಲ್ಲೋದ್ರು ವಾರ್ಡನು? ವಾರ್ಡನ್ ಎಲ್ಲೋದ್ರು?
ಸರ್ ಗೊತ್ತಿಲ್ಲ, ಎಲ್ಲೋ ಹೋಗೋರು ಸರ್.
ಏನು ತರಕ್ಕೆ ಹೋಗಿದ್ದಾರೆ?
ಸರ್ ಗೊತ್ತಿಲ್ಲ, ಅವ್ರು ಹೋಗಿ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಆಯ್ತು.
ಆ ಹುಡುಗ ಹುಡುಗನ ಬೈಕಲ್ಲಿ ಹೋಗ್ಯಾರ ಸರ್, ಹುಡುಗನ ಬೈಕಲ್ಲಿ ಹೋಗಾರ. ಅದೇ ಹುಡುಗ ಮೆಡಿಕಲ್ ನೈಟ್ ಒಂದಲ್ಲ, ಆ ಹುಡುಗನ ಬೈಕಲ್ಲಿ ಹೋಗಾರ.
ಹೊಸ ಹೊಸ.
ಏ
ಆ ಹುಡುಗನ ಬೈಕಲ್ಲಿ ಹೋಗೋರು. ನಾನು ಬರ್ತೀನಿ ವಾರ್ಡನ್.
ಮುಕ್ಕಾಲ್ ಗಂಟೆ ಆಯ್ತು ಸರ್.
ಹೋಗ್ಲಿ, ಸುತ್ತ ಇಲ್ಲಿ ಕಾಂಪೌಂಡ್ ಇದೆ, ಓಕೆ. ಆಮೇಲೆ ಯಾವ್ದಾರ ಬಿಲ್ಡಿಂಗ್ ಮೇಲೆ ಒಂದು ಲೈಟಿಂಗ್ ಉರಿತಾ ಇದೆಯಾ? ಹಾಂ, ಲೈಟಿಂಗ್ ಇದೆಯಾ? ಸಿ ಸಿ ಕ್ಯಾಮ್ರಾ ಇದೆಯಾ? ಹಾಂ, ಮಕ್ಕಳ ಜವಾಬ್ದಾರಿ ಯಾರು ಇಲ್ಲಿ?